ಯುಗಾದಿ ಹಬ್ಬಕ್ಕೂ ಮುನ್ನವೇ ಒಂದು ಕಹಿಯನ್ನ ಸಿಕ್ಕಿರುವಂತದ್ದು. ಆ ಕಹಿ, ಆ ಸಿಹಿಯೇ ಯತ್ನಾಳ್ ಅವರ ಉಚ್ಚಾಟನೆ, ವಿಜೇಂದ್ರ ಅವರ ಗೆಲುವು. ಈ ಒಂದು ಕ್ಯಾಂಪೇನ್ ಯತ್ನಾಳ್ ಅವರ ಉಚ್ಚಾಟನೆಗೆ ಪ್ರಮುಖ ಕಾರಣವಾಯಿತು. ಹಾಗೆ ಯಡಿಯೂರಪ್ಪ ಹಾಗೂ ವಿಜೇಂದ್ರ ಟೀಮ್ ಅವರಿಗೆ ಪ್ರಬಲ ಅಸ್ತ್ರವಾಯಿತು. ನಮಸ್ಕಾರ ವೀಕ್ಷಕರೇ, namma ooru talks ಗೆ ಸ್ವಾಗತ. ನಾನು ಮಂಜುನಾಥ್. ವೀಕ್ಷಕರೇ, ರಾಜ್ಯ ರಾಜಕಾರಣದಲ್ಲಿ ಬಿರುಗಾಳಿಯೊಂದು ಸೃಷ್ಟಿಯಾಗಿರುವಂಥದ್ದು ನಿಮಗೆಲ್ಲ ಗೊತ್ತಿರೋ ವಿಚಾರವೇ. ಆ ಬಿರುಗಾಳಿ ಬೇರೆ ಯಾವುದೂ ಅಲ್ಲ, ಹಿಂದುತ್ವದ ವಿರುದ್ಧ ಸದಾ ಧ್ವನಿ ಎತ್ತುತ್ತಿದ್ದ, ಹಾಗೆ ಸ್ವಪಕ್ಷೀಯರ ವಿರುದ್ಧ ಯಾವಾಗಲೂ ಗುಡುಗುತ್ತಿದ್ದ ಯತ್ನಾಳ್ ಅವರನ್ನ ತಮ್ಮದೇ ಪಕ್ಷದಿಂದ ಆರು ವರ್ಷಗಳ ಕಾಲ ಪ್ರಾಥಮಿಕ ಸದಸ್ಯತ್ವ ಸ್ಥಾನದಿಂದ ಉಚ್ಚಾಟನೆ ಮಾಡಿರೋ ವಿಚಾರ. ಯತ್ನಾಳ್ ಅವರು ಉಚ್ಚಾಟನೆಯಾದ ಬಳಿಕ ಎರಡು ಮೂರು ದಿನಗಳ ಕಾಲ ಎಲ್ಲೂ ಕೂಡ ಕಾಣಿಸ್ಕೊಂಡಿರಲಿಲ್ಲ. ಅದಾದ ಬಳಿಕ ಚಿಂಚೋಳಿಯ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಹಾಗೆ ಅಲ್ಲಿಂದ ನೇರವಾಗಿ ಬೆಂಗಳೂರಿಗೆ ಬಂದು ಅಲ್ಲೊಂದಷ್ಟು ನಾಯಕರುಗಳ ಜೊತೆ ಸಭೆಯನ್ನ ಮಾಡಿದ್ರು. ಆ ನಾಯಕರುಗಳು ಯಾರು ಅನ್ನೋದನ್ನ ನಾನು ನಿಮಗೆ ಮುಂದೆ ಹೇಳ್ತಾ ಹೋಗ್ತೇನೆ. ಇಡೀ ಹಿಂದೂ ಸಮಾಜವೇ ಖುಷಿ ಪಡುವಂತಹ ಒಂದು ಸಂತಸದ ವಿಚಾರವೊಂದು ಅಲ್ಲಿ ಯತ್ನಾಳ್ ಅವರು ಮಹತ್ವದ ನಿರ್ಣಯವನ್ನ ಕೈಗೆತ್ತಿಕೊಂಡಿದ್ರು. ಆ ನಿರ್ಣಯ ಯಾವುದು ಅಂತ ಹೇಳಿದ್ರೆ ಹೊಸ ಪಕ್ಷ ಸ್ಥಾಪನೆ. ರಾಜ್ಯದಲ್ಲಿ ಎರಡ್ ಸಾವಿರ ಇಪ್ಪತ್ತೆಂಟಕ್ಕೆ ಹೊಸ ಪಕ್ಷ ಸ್ಥಾಪನೆ ಆಗುತ್ತೆ ಅನ್ನುವಂತಹ ಒಂದು ಗುಮಾನಿ ಇದೀಗ ರಾಜ್ಯದ ಮೂಲೆ ಮೂಲೆಯಲ್ಲೂ ಹರಿದಾಡ್ತಾ ಇರುವಂತದ್ದು. ಅಷ್ಟಕ್ಕೂ ಇಲ್ಲಿ ಆಗಿದ್ದಾದ್ರೂ ಏನು, ಯತ್ನಾಳ್ ಅವರ ಈ ಒಂದು ನಿರ್ಧಾರಕ್ಕೆ ಕಾರಣ ಏನು ಅನ್ನೋದನ್ನ ನಾವು ನೋಡ್ಕೊಂಡು ಬರೋಣ ಬನ್ನಿ. ಹೌದು ವೀಕ್ಷಕರೇ, ಯಾವಾಗ್ಲೂ ಯಡಿಯೂರಪ್ಪ ಹಾಗೂ ವಿಜೇಂದ್ರ ವಿರುದ್ಧ ಯತ್ನಾಳ್ ಅವರು ಗುಡುಗ್ತಾ ಇದ್ರು. ಯಾಕೆ ಅಂತ ಹೇಳಿದ್ರೆ, ಒಂದು, ನಮ್ಮ ರಾಜ್ಯದಲ್ಲಿ ಇರುವಂತಹ ಬಿಜೆಪಿ ಪಕ್ಷದಲ್ಲಿ ವಂಶ ಪಾರಂಪರಿಕವಾಗಿ ತಮ್ಮ ಮಕ್ಕಳನ್ನ ಬೆಳೆಸ್ಕೊಂಡು ಬೆಳೆಸ್ಕೊಂಡು ಪಕ್ಷದಲ್ಲಿ ಬರ್ತಾ ಇದ್ದಾರೆ, ಪಕ್ಷ ಬೆಳೆಸ್ತಾ ಇಲ್ಲ ಅನ್ನುವಂತಹ ಒಂದು ಮಾತು ಒಂದು ಕಡೆ ಆದ್ರೆ, ಇನ್ನೊಂದು ಭ್ರಷ್ಟಾಚಾರ ನಿಲ್ಲಬೇಕು, ಹಾಗೆ ಹಿಂದೂಗಳ ಪರವಾಗಿ ರಾಜ್ಯದಲ್ಲಿ ಬಿಜೆಪಿ ಪಕ್ಷ ನಿಲ್ತಾ ಇಲ್ಲ, ಅದು ಮೊದಲಿಗೆ ಆಗಬೇಕು ಅನ್ನುವಂತಹ ಒಂದು ವಿಚಾರವನ್ನ ಇಟ್ಕೊಂಡು ಯಾವಾಗಲೂ ತಮ್ಮದೇ ಪಕ್ಷದವರ ವಿರುದ್ಧ ಯತ್ನಾಳ್ ಅವರು ಗುಡುಗ್ತಾ ಇದ್ರು. ಅದರಲ್ಲೂ ಮುಖ್ಯವಾಗಿ ಅಂತಂದ್ರೆ ಈ ಯಡಿಯೂರಪ್ಪ ಹಾಗೂ ವಿಜೇಂದ್ರ ಅವರ ವಿರುದ್ಧ ಬಹಿರಂಗವಾಗಿಯೇ ಏಕವಚನದಲ್ಲಿ ವಾಕ್ಪ್ರಹಾರವನ್ನ ಯತ್ನಾಳ್ ಅವರು ನಡೆಸ್ತಾ ಇದ್ರು. ಇದು ಒಂದು ಕಡೆ ಎಲ್ಲೋ ಬಿಜೆಪಿ ನಾಯಕರುಗಳಿಗೆ ಮಗ್ಗಲ ಮುಳ್ಳಾಗಿ ಕಾಡ್ತಾ ಇತ್ತು. ಯಾಕೆ ಅಂತ ಹೇಳಿದ್ರೆ, ರಾಜ್ಯದಲ್ಲಿ ಮೊದಲೇ ಬಿಜೆಪಿ ಪಕ್ಷ ನೆಲ ಕಚ್ಚಿ ಅಸ್ತಿತ್ವವನ್ನೇ ಕಳೆದುಕೊಳ್ಳುವಂತಹ ಸ್ಥಿತಿಗೆ ಬಂದಿರುವಂತಹ ಸಂದರ್ಭದಲ್ಲಿ ಯತ್ನಾಳ್ ಅವರು ಈ ರೀತಿಯಾಗಿ ಒಂದು ವಾಕ್ ವಾಕ್ಪ್ರಹಾರವನ್ನ ಹಿರಿಯ ನಾಯಕರ ವಿರುದ್ಧವೇ ಮಾಡ್ತಾ ಹೋದಂತಹ ಸಂದರ್ಭದಲ್ಲಿ ಬಿಜೆಪಿಗೆ ಇದು ಮುಂದಿನ ದಿನಮಾನಗಳಲ್ಲಿ ಭಾರಿ ಕಷ್ಟ ಆಗುತ್ತೆ ಅನ್ನುವಂತಹ ಒಂದು ಚರ್ಚೆಗಳು ಕೂಡ ನಡೀತಾ ಇತ್ತು. ಅದರ ಬೆನ್ನಲ್ಲೇ ಈ ವಕ್ಫ್ ವಿಚಾರವೂ ಕೂಡ ರಾಜ್ಯದಲ್ಲಿ ಭಾರಿ ಸದ್ದು ಮಾಡಿತ್ತು. ವಕ್ಫ್ ವಿಚಾರದಲ್ಲಿ ಅಂತಂದ್ರೆ ಯತ್ನಾಳ್ ಅವರು ತಮ್ಮದೇ ಒಂದು ಟೀಮ್ ಅನ್ನ ಕಟ್ಕೊಂಡು ಉತ್ತರ ಕರ್ನಾಟಕ ಭಾಗದಲ್ಲಿ ಒಂದು ಪರೇಡ್ ಅನ್ನ ನಡೆಸಿದ್ರು. ಅಂತ ಪರೇಡ್ ಅಂತ ಹೇಳಿದ್ರೆ ಸಾಕಷ್ಟು ಸಣ್ಣ ಪುಟ್ಟ ಸಮಾವೇಶಗಳಾಗಿರಬಹುದು, ಕೆಲವೊಂದು ಸಭೆಗಳನ್ನ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಇದು ಎಲ್ಲ ಒಂದು ಕಡೆ ಬಿಜೆಪಿಗೆ ಒಳಮಗ್ಗಲ ಮುಳ್ಳಾಗಿ ಕಾಡ್ತಾ ಇತ್ತು. ಯಾಕೆ ನಾನು ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಸೂಕ್ಷ್ಮವಾಗಿ ಗಮನಿಸಬೇಕಾಗಿರುವಂತದ್ದು ಇಲ್ಲಿ ಏನು ಅಂತ ಹೇಳಿದ್ರೆ, ನಮ್ಮ ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ಅತಿ ಹೆಚ್ಚು ಸೀಟುಗಳು ಸಿಗುವಂತದ್ದು ಅಂತ ಹೇಳಿದ್ರೆ ಉತ್ತರ ಕರ್ನಾಟಕ ಭಾಗದಲ್ಲಿ. ಇಲ್ಲಿ ಯತ್ನಾಳ್ ಅವರಿಗೆ ಅನ್ಯಾಯ ಆಗ್ತಾ ಇದೆ, ಅನ್ಯಾಯ ಆಗ್ತಾ ಇದೆ ಅನ್ನುವಂತಹ ಮಾತನ್ನ ಯತ್ನಾಳ್ ಅವರು ಯಾವಾಗಲೂ ಹೇಳ್ತಾ ಇದ್ರು.
ಆ ಅನ್ಯಾಯ ಆಗ್ತಾ ಇರುವಂತದ್ದನ್ನ ನಾನು ಎಲ್ಲಿಯ ಮೂಲಕ ಅಂದ್ರೆ ಯಾವುದರ ಮೂಲಕ ನಾನು ತೀರಿಸ್ಕೊಳ್ಬೇಕು ಅನ್ನುವಂಥದ್ದು ಯತ್ನಾಳ್ ಅವರು ಮೊದಲಿಂದಲೂ ಕೂಡ ಸಂಚೆ ಹಾಕ್ತಾ ಇದ್ರು. ಅವರಿಗೆ ಸಿಕ್ಕಂಥದ್ದೇ ಉತ್ತರ ಕರ್ನಾಟಕದಲ್ಲಿ ನನ್ನ ಪ್ರಾಬಲ್ಯವನ್ನ ಸಾಧಿಸಬೇಕು ಅನ್ನುವಂಥದ್ದು. ಆ ಒಂದು ವಿಚಾರವನ್ನೇ ಮುಂದಿಟ್ಕೊಂಡು, ವಕ್ಫ್ ವಿಚಾರವನ್ನ ಮುಂದೆ ಇಟ್ಕೊಂಡು ಉತ್ತರ ಕರ್ನಾಟಕದ ಬಹುತೇಕ ಎಲ್ಲಾ ಜಿಲ್ಲೆ ಹಾಗೂ ಎಲ್ಲಾ ತಾಲೂಕುಗಳಲ್ಲೂ ಕೂಡ ಕ್ಯಾಂಪೇನ್ ಅನ್ನ ಮಾಡಿದ್ರು. ಈ ಒಂದು ಕ್ಯಾಂಪೇನ್ ಯತ್ನಾಳ್ ಅವರ ಉಚ್ಚಾಟನೆಗೆ ಪ್ರಮುಖ ಕಾರಣವಾಯಿತು. ಹಾಗೆ ಯಡಿಯೂರಪ್ಪ ಹಾಗೂ ವಿಜೇಂದ್ರ ಟೀಮ್ ಅವರಿಗೆ ಪ್ರಬಲ ಅಸ್ತ್ರವಾಯಿತು. ಇದೇ ವಿಚಾರವನ್ನ ಇಟ್ಕೊಂಡು ಹೈಕಮಾಂಡ್ ಮುಂದೆ ಹೋಗ್ತಾರೆ. ಹೋಗಿ ನೋಡಿ, ನಮ್ಮ ಪಕ್ಷದ ನಾಯಕರೇ ಇವರು ವಕ್ಫ್ ವಿಚಾರವನ್ನ ಇಟ್ಕೊಂಡು ಉತ್ತರ ಕರ್ನಾಟಕ ಭಾಗದಲ್ಲಿ ಪಕ್ಷ ಸಂಘಟನೆ ಮಾಡ್ತಾ ಇದ್ದಾರೆ, ಇದು ನಮ್ಮ ಪಕ್ಷಕ್ಕೆ ಮುಂದಿನ ದಿನಮಾನಗಳಲ್ಲಿ ಅಂತಂದ್ರೆ ಭಾರಿ ಹೊಡೆತ ಬೀಳುವಂತಹ ಚಾನ್ಸಸ್ ಇದೆ ಅನ್ನುವಂತಹ ಒಂದು ಆ, ದೂರನ್ನ ಸಲ್ಲಿಸಿದಂತಹ ಸಂದರ್ಭದಲ್ಲಿ ಆವಾಗ ಹೈಕಮಾಂಡ್ ನಾಯಕರುಗಳು ಕೂಡ ಯತ್ನಾಳ್ ಅವರಿಗೆ ಹಾಗೂ ಯತ್ನಾಳ್ ಅವರ ಟೀಮ್ಗೆ ಒಂದು ನೋಟಿಸ್ ಅನ್ನ ಕೊಡ್ತಾರೆ. ಯಾವ ಕಾರಣಕ್ಕೆ ನೀವು ಉತ್ತರ ಕರ್ನಾಟಕ ಭಾಗದಲ್ಲಿ ಈ ಒಂದು ವಿಚಾರವನ್ನ ಅಂದ್ರೆ ಈ ಒಂದು ಸಮಾವೇಶಗಳನ್ನ ಮಾಡ್ತಾ ಇದ್ದೀರಿ, ಯಾವ ಒಂದು ವಿಚಾರಕ್ಕೆ ಇದೆಲ್ಲವೂ ಕೂಡ ಮಾಡ್ತಾ ಇದ್ದೀರಿ, ಇದಕ್ಕೆ ನಮಗೆ ಸೂಕ್ತ ಕಾರಣವನ್ನ ಕೊಡಬೇಕು ಅನ್ನುವಂತಹ ಒಂದು ವಿಚಾರವನ್ನ ತಿಳಿಸಿದಾಗ ಯತ್ನಾಳ್ ಅವರು ಅದ್ಯಾವುದಕ್ಕೂ ಕೂಡ don't care ಅನ್ನದೆ, ಅದ್ಯಾವುದಕ್ಕೂ ಕೂಡ ಕ್ಯಾರೆ ಅನ್ನದೆ ಅಂತಂದ್ರೆ ತಮ್ಮ ಒಂದು ಕ್ಯಾಂಪೇನು ಹಾಗೂ ತಮ್ಮ ಯಡಿಯೂರಪ್ಪ ಹಾಗೂ ವಿಜೇಂದ್ರ ಅವರ ವಿರುದ್ಧದ ವಾಕ್ಸಮರವನ್ನ ಮುಂದೆ ಒರೆಸ್ತಾರೆ. ಮುಂದುವರಿಸಿದಂತಹ ಯತ್ನಾಳ್ ಅವರಿಗೆ ಯುಗಾದಿ ಹಬ್ಬಕ್ಕೂ ಮುನ್ನವೇ ಒಂದು ಕಹಿಯನ್ನ ಸಿಕ್ಕಿರುವಂಥದ್ದು, ವಿಜೇಂದ್ರ ಟೀಮ್ನವರಿಗೆ ಸಿಹಿ ಸಿಕ್ಕಿರುವಂಥದ್ದು. ಆ ಕಹಿ, ಆ ಸಿಹಿಯೇ ಯತ್ನಾಳ್ ಅವರ ಉಚ್ಚಾಟನೆ, ವಿಜೇಂದ್ರ ಅವರ ಗೆಲುವು. ಯತ್ನಾಳ್ ಅವರ ಉಚ್ಚಾಟನೆಗೆ ಇದು ಪ್ರಮುಖ ಕಾರಣ. ಈಗ ಏನಂತಂದ್ರೆ ಯತ್ನಾಳ್ ಅವರು ಉಚ್ಚಾಟನೆ ಆಗಿದ್ದಾರೆ, ಇವರ ಹಿಂದೆ ಯಾವೆಲ್ಲ ಶಾಸಕರುಗಳು ಹೋಗ್ತಾರೆ, ಹಿಂದುತ್ವದ ಪಕ್ಷ ನಿರ್ಮಾಣ ಆದ್ರೆ ಅದರಲ್ಲಿ ಎಷ್ಟು ಜನ ಇರ್ತಾರೆ? ನಾವು ಮೊದಲಿಗೆ ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಾಗಿರೋದು ಅಂತ ಹೇಳಿದ್ರೆ ಯತ್ನಾಳ್ ಅವರ ಈ ಒಂದು ಇಷ್ಟೊಂದು ಧೈರ್ಯವಾದ ಹಾಗೂ ಇಷ್ಟೊಂದು ಬಲಶಾಲಿಯಾಗಿ ಮಾತಾಡ್ಲಿಕ್ಕೆ ಶಕ್ತಿ ಕೊಟ್ಟಂತವ್ರು ಯಾರು? ಯತ್ನಾಳ್ ಅವರಿಗೆ ಇಷ್ಟೊಂದು ಶಕ್ತಿ ಎಲ್ಲಿಂದ ಬಂತು? ಕೇವಲ ವಿಜಯಪುರ ನಗರದ ಶಾಸಕರಾಗಿ ಕೆಲಸ ಮಾಡ್ತಾ ಇದ್ದ ಯತ್ನಾಳ್ ಇವತ್ತು ಇಡೀ ರಾಜ್ಯಾದ್ಯಂತ ಸಂಚಾರವನ್ನ ನಡೆಸಿ ನಾನೊಂದು ಹಿಂದುತ್ವದ ಪಕ್ಷವನ್ನ ಕಟ್ತೇನೆ ಅನ್ನುವಂತಹ ಶಕ್ತಿ ಕೊಟ್ಟವರು ಯಾರು? ಈಗ ಇದೇ ಪ್ರಶ್ನೆ ಆಗಿರುವಂಥದ್ದು. ನಾವು ಪ್ರಮುಖವಾಗಿ ಇಲ್ಲಿ ನೋಡ್ಬೇಕಾಗಿರೋದು ಅಂತ ಹೇಳಿದ್ರೆ, ಈ ಹಿಂದೆ ಆ ಈ ಕಾಂಗ್ರೆಸ್ ಸರ್ಕಾರದ ಅವಧಿಗೂ ಮುನ್ನ ನಮ್ಮ ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಇತ್ತು. ಬಿಜೆಪಿ ಸರ್ಕಾರ ರಚನೆ ಆಗಿದ್ದು ಹೇಗೆ ಅನ್ನುವಂಥದ್ದು ನಿಮಗೆಲ್ಲ ಗೊತ್ತಿರುವಂತ ವಿಚಾರ. ಹೇಗೆ ರಚನೆ ಆಯ್ತು ಅಂತ ಹೇಳಿದ್ರೆ, ಈ ಬಾಂಬೆ ಬಾಯ್ಸ್ ಅಂತ ಕರೀತಾರೆ. ಮಾಧ್ಯಮದ ಒಂದು ಮಾತಲ್ಲಿ ಹೇಳೋದಾದ್ರೆ ಬಾಂಬೆ ಬಾಯ್ಸ್ ಅಂದ್ರೆ ಕಾಂಗ್ರೆಸ್ ಪಕ್ಷವನ್ನ ಬಿಟ್ಟು ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಜನ ಶಾಸಕರು ಬಿಜೆಪಿಗೆ ವಲಸೆ ಬಂದಿದ್ರು. ಯಾಕೆ ವಲಸೆ ಬಂದಿದ್ರು ಅಂತ ಹೇಳಿದ್ರೆ ನಾನು ಚಿಕ್ಕದಾಗಿ ಹೇಳ್ತೇನೆ ನಿಮಗೆ. ಅಲ್ಲಿದ್ದಂತ ಕೆಲವೊಂದು ಸವಲತ್ತುಗಳಲ್ಲಿ ಸಿಕ್ಕಿಲ್ಲ, ಹಾಗೆ ನಮಗೆ ಸ್ಥಾನಮಾನ ದೊರೆತಿಲ್ಲ ಅನ್ನುವಂಥ ಕಾರಣಕ್ಕೆ ಆಮಿಷವನ್ನ ಒಡ್ಡಿ ಈ ಬಲಿ ಕೊಡೋ ಕುರಿಗಳನ್ನ ಹೇಗೆ ಕರ್ಕೊಂಡ್ ಬರ್ತಾರೋ ಹಾಗೆ ಈ ಬಿಜೆಪಿಗೆ ಅಂತಂದ್ರೆ ಮೂವತ್ತು ಜನ ಶಾಸಕರುಗಳನ್ನ ಕರ್ಕೊಂಡು ಬಂದಿದ್ರು. ಅದರಲ್ಲಿ ತುಂಬಾ ಜನ ಪ್ರಮುಖ ನಾಯಕರುಗಳು ಕೂಡ ಬಂದಿದ್ರು. ಆ ಪ್ರಮುಖ ನಾಯಕರುಗಳು ನಿಮ್ಗೆ ಆಮೇಲೆ ಹೇಳ್ತೇನೆ. ಅಲ್ಲಿ ಬಿಜೆಪಿಗೆ ಬಂದ ಬಳಿಕ ಇವ್ರು ಯಾರಿಗೂ ಕೂಡ ಅಲ್ಲಿ ಸ್ಥಾನಮಾನ ಸಿಗಲಿಲ್ಲ. ಅಲ್ಲಿ ಅಸಮಾಧಾನಗೊಳ್ತಾರೆ. ಅಸಮಾಧಾನಗೊಂಡು ಅಲ್ಲಿ ಅಂತಂದ್ರೆ ಪಕ್ಷದ ವಿರುದ್ಧವೇ ಅವರು ಮಾತಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹಾಗೆ ಪಕ್ಷದ ಕೆಲವೊಂದು ರೀತಿ ರಿವಾಜುಗಳನ್ನ ನಾವು ಪಾಲನೆ ಮಾಡ್ಲಿಕ್ಕೆ ಆಗೋದಿಲ್ಲ ಅನ್ನುವಂತ ಒಂದು ಅಸಮಾಧಾನವನ್ನ ತೋಡ್ಕೊಂಡಾಗ ಅಲ್ಲಿ ಸಿಕ್ಕಿದ್ದೆ ಈ ಯತ್ನಾಳ್.
ಯತ್ನಾಳ್ ಅವರು ಅಂತಂದ್ರೆ ಈ ಎಲ್ಲಾ ಟೀಮ್ ಅನ್ನ ಕಟ್ಕೊಂಡು ಅಲ್ಲಿ ಸ ಚಿಕ್ಕದಾಗಿ ಒಂದು ಸಂಘಟನೆಯನ್ನ ಸ್ಟಾರ್ಟ್ ಮಾಡೋದಕ್ಕೆ ಆರಂಭ ಮಾಡಿದಾಗ ಇವರೆಲ್ಲರೂ ಕೂಡ ಹಿಂದುತ್ವದ ವಿರುದ್ಧ ಎದ್ದು ನಿಲ್ತಾರೆ. ಹಾಗೂ ಬಿಜೆಪಿಯ ಹಿರಿಯ ನಾಯಕರು ಅನಿಸ್ಕೊಂಡಂತಹ ದಕ್ಷಿಣ ಭಾರತದಲ್ಲಿ ಮೊಟ್ಟ ಮೊದಲಿಗೆ ಕರ್ನಾಟಕ ರಾಜ್ಯದಲ್ಲಿ ಬಿಜೆಪಿ ಸರ್ಕಾರವನ್ನು ಆಡಳಿತಕ್ಕೆ ತಂದಂತಹ ಯಡಿಯೂರಪ್ಪನವರ ವಿರುದ್ಧ, ಕೊಟ್ಟ ಮಾತಿಗೆ ತಪ್ಪಿದ ಯಡಿಯೂರಪ್ಪನವರ ವಿರುದ್ಧ ಈ ಎಲ್ಲಾ ಬಾಂಬೆ ಬಾಯ್ಸು ಹಾಗೆ ಯತ್ನಾಳ್ ಸೇರಿಕೊಂಡು ವಾಗ್ದಾಳಿಯನ್ನು ನಡೆಸೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದಾದ ಬಳಿಕ ಯಡಿಯೂರಪ್ಪನವರ ಕೆಳಗಿಳಿಸ್ತಾರೆ. ಕೆಳಗಿಳಿಸಿದ ಬಳಿಕ ಇವರೆಲ್ಲರನ್ನೂ ಕೂಡ ಅಂತಂದ್ರೆ ಪಕ್ಷ ಅಸ್ತಿತ್ವವನ್ನ ಕಳ್ಕೊಳ್ಳುತ್ತೆ, ಕಾಂಗ್ರೆಸ್ ಸರ್ಕಾರ ಬರುತ್ತೆ. ಅದ ನಂತರ ಆದ್ರೆ ಇದೀಗ ಮುಖ್ಯವಾಗಿ ಇರುವಂತದ್ದು ಅಂತ ಹೇಳಿದ್ರೆ ಯತ್ನಾಳ್ ಅವರನ್ನು ಕೂಡ ಮನೆಯಿಂದ ಹೊರಗೆ ಹಾಕಿದ್ದಾರೆ. ಹೀಗಾಗಿ ಯತ್ನಾಳ್ ಅವರಿಗೆ ಬಲ ತುಂಬೋದಕ್ಕೆ, ರಾಜ್ಯದಲ್ಲಿ ಹಿಂದುತ್ವದ ಒಂದು ಪಕ್ಷವನ್ನ ಗಟ್ಟಿಯಾಗಿ ಕಟ್ಟೋದಕ್ಕೆ ಇದೀಗ ಯತ್ನಾಳ್ ಅವರು ರೆಡಿ ಆಗಿದ್ದಾರೆ. ಯತ್ನಾಳ್ ಅವರು ಒಂದು ಪಕ್ಷವನ್ನ ಕಟ್ತೇನೆ ಅನ್ನುವಂತಹ ಒಂದು ಮಾತನ್ನು ಕೂಡ ಹೇಳಿದ್ದಾರೆ. ಜನಾಭಿಪ್ರಾಯಕ್ಕೋಸ್ಕರ ಕಾಯ್ತಾ ಇದ್ದೀನಿ, ಜನ ಏನಂತಾರೆ ಅದನ್ನ ನೋಡ್ಕೊಂಡು ರಾಜ್ಯದಲ್ಲಿ ಹಿಂದುತ್ವದ ಪಕ್ಷವನ್ನ ಕಟ್ತೇನೆ, ಭ್ರಷ್ಟ ಹಾಗೂ ನಾಲಾಯಕ ಅಪ್ಪ ಮಕ್ಕಳ ವಿರುದ್ಧ ಹಾಗೂ ವಂಶ ರಾಜಕಾರಣದ ವಿರುದ್ಧ ತೊಡೆ ತಡ್ತೇನೆ ಅನ್ನುವಂತಹ ಮಾತನ್ನ ಹೇಳುವ ಮೂಲಕ ಬಾಂಬೆ ಬಾಯ್ಸ್ ಅನ್ನ ಕಟ್ಕೊಂಡು ಒಂದು ಹೊಸ ಪಕ್ಷವನ್ನ ಸೃಷ್ಟಿ ಮಾಡ್ಲಿಕ್ಕೆ ಇವರು ಯತ್ನಾಳ್ ಅವರು ತಯಾರಿಯನ್ನ ನಡೆಸ್ ನಡೆಸ್ತಾ ಇದ್ದಾರೆ. ಹಾಗಿದ್ರೆ ಯತ್ನಾಳ್ ಅವರ ಮುಖ್ಯ ಗುರಿ ಇರುವಂತದ್ದು ಏನು ಅಂತ ಹೇಳಿದ್ರೆ, ಉತ್ತರ ಕರ್ನಾಟಕದ ಭಾಗದಲ್ಲಿ ಬಹುತೇಕ ಇವರ ಸಂಚಾರ ಇರುತ್ತೆ. ಉತ್ತರ ಕರ್ನಾಟಕದ ಪ್ರತಿ ಜಿಲ್ಲೆ, ಪ್ರತಿ ತಾಲೂಕುಗಳಲ್ಲಿ ಇವರ ಸಂಚಾರವನ್ನು ನಡೆಸ್ತಾರೆ ಹಾಗೂ ಪಕ್ಷ ಸಂಘಟನೆಯನ್ನ ಮಾಡ್ತಾರೆ. ಯಾವಾಗ್ಲೂ ಯತ್ನಾಳ್ ಅವರು ಒಂದು ಮಾತನ್ನ ಹೇಳ್ತಾರೆ, ನನ್ನ ಹೋರಾಟ ಬರೀ ಭ್ರಷ್ಟ ಅಪ್ಪ ಮಕ್ಕಳ ವಿರುದ್ಧನೇ ಹೊರತಾಗಿ ಬಿಜೆಪಿ ಪಕ್ಷದ ವಿರುದ್ಧ ಅಲ್ಲ ಅಂತ. ಆದ್ರೆ ಅಪ್ಪ ಮಕ್ಕಳ ಹೋರಾಟ ಇದ್ರೆ ಅದು ಅವರ ಪರ್ಸನಲ್ಲು. ಶಿಕಾರಿಪುರಕ್ಕೆ ಹೋಗಿ ಯಡಿಯೂರಪ್ಪನವರ ವಿರುದ್ಧ ಅಲ್ಲಿ ಅಂತಂದ್ರೆ ಪ್ರಚಾರ ಮಾಡಿ ಅವರ ಸೋಲಿಸುವಂತಹ ಕೆಲಸ ಮಾಡಬೇಕೇ ಹೊರತಾಗಿ ರಾಜ್ಯ ಬಿಜೆಪಿಯ ವಿರುದ್ಧ ಹೋರಾಟ ಮಾಡೋದಲ್ಲ. ರಾಜ್ಯ ಬಿಜೆಪಿಗೆ ಹೋರಾಟ ಮಾಡ ರಾಜ್ಯ ಬಿಜೆಪಿಯ ವಿರುದ್ಧ ಪಕ್ಷವನ್ನ ಕಟ್ಕೊಂಡು ಸಂಚಾರ ಮಾಡಿದ್ರೆ ಮೋದಿ ಅವರಿಗೆ ಬೆಂಬಲ ಎಲ್ಲಿ ಸಿಗುತ್ತೆ ಹೇಳಿ? ಬಹುತೇಕ ಉತ್ತರ ಕರ್ನಾಟಕ ಭಾಗದಲ್ಲಿಯೇ ಬಿಜೆಪಿ ಶಾಸಕರುಗಳು ಹೆಚ್ಚಾಗಿ ಗೆಲ್ಲುವಂಥದ್ದು. ಅಲ್ಲಿಯೇ ಇವರು ಪಕ್ಷ ಸಂಘಟನೆಯನ್ನ ಒಡೆಯೋದಕ್ಕೆ ಮುಂದಾಗಿದ್ರೆ ಬಿಜೆಪಿಗೆ ಅಲ್ಲಿ ಬಹುತೇಕವಾಗಿ ಹೊಡೆತ ಬೀಳುವಂಥದ್ದು. ಇದು ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ನಮಗೆ ಬಹುತೇಕ ಶಾಸಕರು ಬಿಜೆಪಿ ಪಕ್ಷದಲ್ಲಿ ಆಯ್ಕೆಯಾಗುವಂಥವ್ರು ಉತ್ತರ ಕರ್ನಾಟಕ ಭಾಗದಲ್ಲಿಯೇ. ಹೀಗಾಗಿ ಆ ಮೂವತ್ತು ಜನ ಶಾಸಕರುಗಳು ಕೂಡ ಬಂದಂತವರು ಬಹುತೇಕರು ಎಪ್ ಪ್ರತಿಶತ ಎಪ್ಪತ್ತು ಪರ್ಸೆಂಟ್ ಜನ ಏನು ವಲಸೆ ಬಂದಿದ್ದ ಶಾಸಕರುಗಳು ಕೂಡ ಉತ್ತರ ಕರ್ನಾಟಕ ಭಾಗದವರೇ. ಹೀಗಾಗಿ ಉತ್ತರ ಕರ್ನಾಟಕ ಭಾಗದ ಶಾಸಕರ ಮುಂದೆ ಇಟ್ಕೊಂಡು ಹಾಗೆ ಹಿಂದುತ್ವವನ್ನ ಮುಂದೆ ಇಟ್ಕೊಂಡು ಇದೀಗ ಯತ್ನಾಳ್ ಅವರು ಪಕ್ಷವನ್ನ ಸ್ಥಾಪನೆ ಮಾಡೋದಕ್ಕೆ ಮುಂದಾಗಿದ್ದು, ಇನ್ನು ಕೆಲವೇ ದಿನಗಳಲ್ಲೂ ಕೂಡ ಅವರು ಲೋಗೋವನ್ನು ಲಾಂಚ್ ಮಾಡ್ತಾರೆ ಹಾಗೂ ಅಧಿಕೃತವಾಗಿ ಪಕ್ಷ ಯಾವುದು ಅನ್ನುವಂಥದ್ದನ್ನು ಕೂಡ ಹೇಳೋದಕ್ಕೆ ಹೇಳ್ತೀನಿ, ಅದಕ್ಕೆ ನನಗೆ ಸ್ವಲ್ಪ ಸಮಯ ಬೇಕು ಅಂತ ಹೇಳಿದ್ದಾರೆ. ಒಂದು ವೇಳೆ ಯತ್ನಾಳ್ ಅವರು ಪಕ್ಷವನ್ನ ಕಟ್ಟಿದ್ದೇ ಆದಂತ ಸಂದರ್ಭದಲ್ಲಿ, ಪಕ್ಷವನ್ನ ಘೋಷಣೆ ಮಾಡಿದ್ದೇ ಆದಂತ ಸಂದರ್ಭದಲ್ಲಿ ಈಗಾಗಲೇ ರಾಜ್ಯಾದ್ಯಂತ ಯತ್ನಾಳ್ ಅವರಿಗೆ ಹಿಂದೂಪರ ಸಂಘಟನೆಗಳಿಂದ ಸಾಕಷ್ಟು ಅಭೂತಪೂರ್ವವಾದಂತಹ ಬೆಂಬಲ ಕೂಡ ಸಿಕ್ಕಿರುವಂತದ್ದು. ನಾವು ನಿಮ್ಮ ಬೆನ್ನಿಗೆ ಇರ್ತೇವೆ, ನಾವು ನಿಮ್ಮ ಜೊತೆಗೆ ಇರ್ತೇವೆ, ನೀವು ಯಾವುದೇ ಕಾರಣಕ್ಕೂ ಕೂಡ ಎದೆಗುಂದಬೇಡಿ ಅನ್ನುವಂತಹ ಮಾತನ್ನ ಹೇಳಿರುವಂತದ್ದು. ಹೀಗಾಗಿ ಯತ್ನಾಳ್ ಅವರು ಹೊಸ ಪಕ್ಷ ನಿರ್ಮಾಣ ಮಾಡಿದ್ದೆ ಅಂತ ಸಂದರ್ಭದಲ್ಲಿ ಯಶಸ್ವಿ ಆಗುವಂಥದ್ರಲ್ಲಿ ಎರಡು ಮಾತಿಲ್ಲ. ಈ ಹಿಂದೆಯೂ ಕೂಡ ಹಿಜಾಬ್ ಆಗಿರ್ಬೋದು, ಶಿವಮೊಗ್ಗ ಹಾಗೂ ಮಂಗಳೂರಲ್ಲಿ ನಡೆದಂತಹ ಗಲಭೆಗಳಲ್ಲೂ ಕೂಡ ಅಂತಂದ್ರೆ ಇವರು ಗಟ್ಟಿಯಾಗಿ ಮಾತನಾಡಿ, ಹಾಗೆ ಶಿವಮೊಗ್ಗ ಮತ್ತು ಮಂಗಳೂರಿಗೆ ಕೂಡ ಖುದ್ದಾಗಿ ತಾವೇ ಭೇಟಿಯನ್ನ ನೀಡಿ ಅಲ್ಲಿ ಹೋಗಿ ಹಿಂದೂ ಕಾರ್ಯಕರ್ತರ ಒಂದು ಅಲ ಅಳಲನ್ನ ಅಂತಂದ್ರೆ ಇವರು ಆಲಿಸಿದ್ರು. ಹೀಗಾಗಿ ಹಿಂದೂಗಳಿಗೆ ಅಚ್ಚುಮೆಚ್ಚಾಗಿ ಇವರು ಕಾಣಿಸ್ಕೊಂಡಿರೋದ್ರಿಂದ ಇದೀಗ ಕೇವಲ ವಿಜಯಪುರ ನಗರಕ್ಕೆ ಶಾಸಕರಾಗಿ ಕಾಣಿಸಿಕೊಳ್ಳೋದಲ್ಲದೆ ಇಡೀ ರಾಜ್ಯದ ನಾಯಕರಾಗಿ ಹಿಂದುತ್ವದ ಫೈರ್ ಬ್ರ್ಯಾಂಡ್ ಆಗಿ ಗುರುತಿಸಿಕೊಂಡಿರೋದ್ರಿಂದ ಇವರು ಸಕ್ಸಸ್ ಕಾಣ್ತಾರೆ ಅನ್ನುವಂಥದ್ರಲ್ಲಿ ಎರಡು ಮಾತಿಲ್ಲ. ಮುಂದಿನ ದಿನಗಳಲ್ಲಿ ಇವರ ಪಕ್ಷ ಸಂಘಟನೆ ಹೇಗಿರುತ್ತೆ, ಯಾವೆಲ್ಲ ಅಜೆಂಡಾಗಳನ್ನ ಇಟ್ಕೊಂಡು ರಾಜ್ಯದ ಜನರ ಮುಂದೆ ಹೋಗ್ತಾರೆ ಅನ್ನುವಂಥದ್ದನ್ನ ಕಾದು ನೋಡೋಣ ವೀಕ್ಷಕರೇ. ಇನ್ನಷ್ಟು ಇಂತಹ ಮಾಹಿತಿಗಳಿಗಾಗಿ ನೋಡ್ತಾ ಇರಿ namma ooru talks. ಧನ್ಯವಾದಗಳು.